ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು. ಮೊನ್ನೆ ನಿವೃತ್ತಿ ಬಂದಿದ್ರು ಅವರು. ಮೊನ್ನೆ ತಾನೇ ನಿವೃತ್ತಿ ಬಂದಿದ್ದರು. ಆ ನಿವೃತ್ತಿಯ ಒಂದು ಕವನವನ್ನು ಕೂಡ ಸ್ವಲ್ಪ ಹಾಕಿದ್ದಾರೆ ನಮ್ಮ ಗುಂಪಿನಲ್ಲಿ ಓದಿದ್ರೆ ತುಂಬ ಸಂತೋಷ. ಅವರು ಸಾಹಿತ್ಯಾಸಕ್ತರು ಕೂಡ. ಮೂಲತಃ ವೃತ್ತಿಯಲ್ಲಿ ಪಶುವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಎಲ್.ಎಚ್. ಮಂಜುನಾಥ್ ಅವರು ಪಶುವೈದ್ಯಕೀಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಹೈನುಗಾರಿಕೆ ಮಾಹಿತಿ ಮಾರ್ಗದರ್ಶನ ಲೇಖನಗಳಿಂದ ಪರಿಚಿತರಾಗಿದ್ದಾರೆ. 1978ನೇ ಇಸ್ವಿಯಲ್ಲಿ ಅಂದಿನ ರಾಯಚೂರು ಜಿಲ್ಲೆಯ ಕುಕನೂರಿನಲ್ಲಿ ಪಶುವೈದ್ಯರಾಗಿ ಸೇವೆಯನ್ನು ಪ್ರಾರಂಭ ಮಾಡಿದರು. 80ನೇ ಇಸ್ವಿಯಲ್ಲಿ ಅಂದಿನ ಕೆನರಾ ಮಿಲ್ಕ್ ಯೂನಿಯನ್ ಮಣಿಪಾಲದಲ್ಲಿ ಪಶುವೈದ್ಯರಾಗಿ ಕೆಲಸ ಮಾಡಿದರು. ಉಡುಪಿ ಜಿಲ್ಲೆಯ ರೈತರಿಗೆ ಹೈನುಗಾರಿಕೆಯನ್ನು ಕೈಗೊಳ್ಳುವಲ್ಲಿ ತುಂಬ ಶ್ರಮವನ್ನು ವಹಿಸಿದ್ದಾರೆ. ನಂತರ TFI ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪ್ರಥಮ ನಿರ್ದೇಶಕರಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಕೇಂದ್ರ ಉಜಿರೆ ಮತ್ತು ಶಿರೂರು ಸಂಸ್ಥೆಯ ಕೂಡ ನಿರ್ದೇಶಕರಾಗಿ 10 ವರ್ಷಗಳ ಕಾಲ ಇವರು ಕಾರ್ಯನಿರ್ವಹಿಸಿದ್ದಾರೆ. ನಂತರ ಸಿಂಡಿಕೇಟ್ ಬ್ಯಾಂಕಿನ ಅಧಿಕಾರಿಯೂ ಆಗಿ ಇದೇ ಶಿರೂರಿನಲ್ಲಿ ಕೆಲಸ ಮಾಡಿದ್ದಾರೆ. 2001ರಲ್ಲಿ ಬ್ಯಾಂಕಿನಿಂದ ಸ್ವಯಂ ನಿವೃತ್ತಿ ಪಡೆದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ವೀರೇಂದ್ರ ಹೆಗ್ಗಡೆಯವರ ಗ್ರಾಮೀಣಾಭಿವೃದ್ಧಿ ಕನಸುಗಳನ್ನು ಸಾಕಾರಗೊಳಿಸುವಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಶ್ರಮವಹಿಸಿದರು. ಇವರು ರಾಜ್ಯಾದ್ಯಂತ ವಿಸ್ತರಣೆ ಮಾಡತಕ್ಕಂಥ ಕೆಲಸ ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು 6,05,096 ಸ್ವಸಹಾಯ ಸಂಘಗಳನ್ನು ರಚಿಸಿ 50 ಲಕ್ಷ ಕುಟುಂಬಗಳ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. 2009ರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವಿವಿಧ ರಾಷ್ಟ್ರೀಕೃತ ಬ್ಯಾಂಕ್ಗಳ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ರಾಷ್ಟ್ರದಲ್ಲಿಯೇ ದೊಡ್ಡ ಸ್ವಯಂ ಸೇವಾ ಸಂಸ್ಥೆಯಾಗಿ ಇದು ಹೊರಹೊಮ್ಮಿದೆ. 2003ರಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದಯ ಸಂಸ್ಥೆಗೆ 17 ವರ್ಷಗಳ ಕಾಲ ಆಡಳಿತ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅಖಿಲ ಕರ್ನಾಟಕ ಜನ ಜಾಗೃತಿ ವೇದಿಕೆ ಸಂಚಾಲಕರು ಕೂಡ ಆಗಿದ್ದಾರೆ. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಇದರ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. 45,000ಕ್ಕೂ ಮಿಕ್ಕಿದ ಕಾರ್ಯಕರ್ತರಿಗೆ ಉದ್ಯೋಗದ ಅವಕಾಶಗಳು ದೊರಕುವಂತೆ ಮಾಡಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಭಾರತ ಸರ್ಕಾರದ ಪಿಂಚಣಿ ನಿಯಂತ್ರಣ ನಿಯಂತ್ರಕ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ನವದೆಹಲಿ, ಮುಂಬಯಿಯ All India Life Insurance Council, ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯದ ನಿಯೋಗದ ಸಲಹಾ ಸಮಿತಿ, ನೀತಿ ಆಯೋಗದ ಸ್ವಯಂ ಸೇವಾ ಸಂಸ್ಥೆಗಳ ಸಲಹಾ ಸಮಿತಿ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. 2009ರಲ್ಲಿ ಅತ್ಯುತ್ತಮ ಪಶುವೈದ್ಯ ಪ್ರಶಸ್ತಿ, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ರೋಟರಿಯಿಂದ ಅತ್ಯುತ್ತಮ ಸಮಾಜ ಸೇವಕ ಪ್ರಶಸ್ತಿ, 2016ರಲ್ಲಿ ಸಮಾಜ ಸೇವೆ ಮತ್ತು ಪಶುವೈದ್ಯಕೀಯ ಕ್ಷೇತ್ರಗಳಲ್ಲಿ ಜೀವಮಾನ ಸಾಧನ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಸಾಹಿತ್ಯಕ್ಕೆ ಬಂದರೆ 5 ಪುಸ್ತಕಗಳನ್ನು ಬರೆದಿದ್ದಾರೆ. 100ಕ್ಕೂ ಹೆಚ್ಚು ಲೇಖನಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಹೆಸರಾಂತ ಪತ್ರಿಕೆ ನಿರಂತರ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇದನ್ನೆಲ್ಲನೂ ಪರಿಗಣಿಸಿ ಇವರಿಗೆ 2022ರ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರು ನಮ್ಮೊಂದಿಗೆ ಇದ್ದಾರೆ, ಅದು ನಮ್ಮ ಹೆಮ್ಮೆ. ಧನ್ಯವಾದಗಳು ಸರ್. ನಂತರ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅವರ ಪರಿಚಯವನ್ನು ಮಾಡ್ತಕ್ಕಂಥ ಭಾಗ್ಯವೂ ಕೂಡ ನನ್ನದು. ಇವರು ಹುಟ್ಟಿದ್ದು 1960ರಲ್ಲಿ. ಇವರ ಜನ್ಮಭೂಮಿ ಮಧುಗಿರಿ ತಾಲೂಕು ಇಡಿಹಳ್ಳಿ, ಆದರೆ ಕರ್ಮಭೂಮಿ ಕೋಲಾರ. ಕೆಲಸ ಮಾಡಿದ್ದೆಲ್ಲವೂ ಕೂಡ ಶಿಡ್ಲಘಟ್ಟ, ಚಿಂತಾಮಣಿಯಲ್ಲಿ. RDPRನಲ್ಲಿ 5 ವರ್ಷ ಕೆಲಸ ಮಾಡಿದರು. ಇಲಾಖೆಯಿಂದ ಪ್ರಪ್ರಥಮವಾಗಿ EO ಆಗಿ ಕೆಲಸ ಮಾಡಿದಂಥವರು ರೆಡ್ಡಿಯವರು. DD ಆಗಿ ಕೋಲಾರ, ಬೆಂಗಳೂರು ಜಿಲ್ಲೆ ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ. FMDCPಯಲ್ಲಂತೂ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಸರಿಯಾಗಿ ನಡೆಯೋದಕ್ಕೆ ಒಂದು ಇದನ್ನು ಅಡಿಪಾಯವನ್ನು ಹಾಕಿದವರು ಇವರೇ ಅಂತ ಕಾಣುತ್ತೆ. ನಂತರ ಅದಕ್ಕೊಂದು ಮಾಡಲನ್ನು ಕೂಡ ಮಾಡಿರು ಇವರು. ಟೈಮ್ಲಿ ವ್ಯಾಕ್ಸಿನೇಷನ್ ಏನು ಮಾಡಬೇಕು ಅದೆಲ್ಲವನ್ನೂ ಕೂಡ ಇವರ ಕಾಲದಲ್ಲೇ ಶುರು ಮಾಡಿರ್ತಕ್ಕಂಥದ್ದು. ಆಮೇಲೆ ವ್ಯಾಕ್ಸಿನೇಷನ್ ಏನಾದ್ರು ಸತ್ತೋದ್ರೆ FMDಯಲ್ಲಿ ಅದಕ್ಕೆ ಕಾಂಪನ್ಸೇಷನ್ ಕೊಡ್ತಕ್ಕಂಥದ್ದು ಕೂಡ ಇವ್ರ ಕಾಲದಲ್ಲೇ ಬಂದಂಥದ್ದು. ನಂತರ 2013ರಲ್ಲಿ FMD outbreak ಆಯಿತು. ನಂತರದಲ್ಲಿ 6 ತಿಂಗಳಿಗೊಮ್ಮೆ ವ್ಯಾಕ್ಸಿನೇಷನ್ ಮಾಡಬೇಕು ಅಂತಾಯಿತು. ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಇವರು ಕೆಲಸವನ್ನು ಮಾಡಿದರೆ, ಅಡಿಷನಲ್ ಡೈರೆಕ್ಟರ್ ಆಗಿ ಕೆಲಸವನ್ನು ಮಾಡಿದ್ದಾರೆ. ನಂತರ KVC veterinary ಕೌನ್ಸಿಲ್ನಲ್ಲಿ ಈ ವೋಟಿಂಗನ್ನು ಕೂಡ ಇವರು ಮಾಡಿದರು. ಇದು ಅಷ್ಟೇ ಅಲ್ಲ, ಇವರು ಒಂಥರ ಸೋಲಿಲ್ಲ ಸರ್ದಾರ. 1991ರಿಂದ 2016ರವರೆಗೆ 10 ಎಲೆಕ್ಷನನ್ನು ಫೇಸ್ ಮಾಡಿದ್ದಾರೆ. KVA, KVC ಎಲ್ಲಲ್ಲೂ ಕೂಡ ಯಾವ ಎಲೆಕ್ಷನಲ್ಲೂ ಕೂಡ ಸೋತಿಲ್ಲ, ಎಲ್ಲದರಲ್ಲೂ ಗೆದ್ದು ಬಂದಿದ್ದಾರೆ. ಇಲಾಖೆಯಲ್ಲಿ time bound promotion, equal pay scale, reorganisation ಕೂಡ ಇವೆಲ್ಲವನ್ನೂ ಕೂಡ ಭಾಳ ಸಮರ್ಥವಾಗಿ ಮಾಡಿದ್ದಾರೆ. ನಂತರ ಇವರನ್ನ ಸಪೋರ್ಟ್ ಮಾಡ್ತಕ್ಕಂಥವರು ಯಾವುದೇ ಒಂದು ಪ್ರದೇಶ, ಒಂದು ಜಾತಿ, ಮತ ಇದರಿಂದ ಮಾಡಿದಂಥವರಲ್ಲ. ಇವರ ಕೆಲಸವನ್ನು ನೋಡಿ ಅವ್ರನ್ನ ಸಪೋರ್ಟ್ ಮಾಡಿದ್ದಾರೆ. ಇವರು ನಿವೃತ್ತಿ ಆದ ನಂತರ KVCಗೆ 2022ರಲ್ಲಿ ಮತ್ತೆ ಆಯ್ಕೆಯಾಗಿದ್ದಾರೆ. ಇವರು ಒಳ್ಳೆ ಪಶುವೈದ್ಯರು, ಆಡಳಿತಾಧಿಕಾರಿ ಅಷ್ಟೇ ಅಲ್ಲ, 2016ರಿಂದ ಟ್ರೆಕ್ಕಿಂಗ್ ಹೋಗ್ತಾರೆ. ಈಗ ಮೊನ್ನೆ ಬೆಂಗಳೂರಲ್ಲಿ ನೀವು ಕೇಳಿರ್ಬೋದು, ಟ್ರೆಕ್ಕಿಂಗಲ್ಲಿ 9 ಜನ ಇದು ಬಿಟ್ಟು ಸತ್ತೋಗ್ಬಿಟ್ರು. ಆ ಟೀಮ್ನಲ್ಲಿ ಇವರು ಕೂಡ ಇದ್ದರು. ಆ ಅವಧಿ ಜಾಸ್ತಿ ಅಂತ ಹೇಳಿ ಇವರು ಹೋಗಲಿಲ್ಲ ಅಷ್ಟೇ. ಹಾಗೆ ಅದು ನಮ್ಮೆಲ್ಲರ ಪುಣ್ಯ, ನಮ್ಮೊಂದಿಗೆ ಅವರು ಇದ್ದಾರೆ ಇವತ್ತು. ನಂತರ ನಿವೃತ್ತಿ ಆದಮೇಲೆ ಪರಿಸರಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಕಾಳಿಗೆ ತುಂಬ ಅಪಾರವಾಗಿರ್ತಕ್ಕಂಥದ್ದು. ಈಗಾಗಲೇ ಕೇಳಿದ್ರಿ, ಇದರಲ್ಲಿ ದೆಹಲಿಯಲ್ಲಿ 50 ಡಿಗ್ರಿ ಮೇಲೆ ಹೋಯಿತು, 51 ಡಿಗ್ರಿ ಆಯಿತು. ಇವರು ಇರ್ತಕ್ಕಂಥ ಜಮೀನಲ್ಲಿ ಅರಣ್ಯ ಕೃಷಿಯನ್ನು ಮಾಡ್ತಾ ಇದ್ದಾರೆ. 10 ಎಕರೆಯಲ್ಲಿ ಎಲ್ಲ ಮರಗಳನ್ನು ಬೆಳೆಸಿದ್ದಾರೆ. ನ್ಯಾಚುರಲ್ ಆಗಿರ್ತಕ್ಕಂಥ ಎಲ್ಲ ಮರಗಳನ್ನು 15,000ರಿಂದ 20,000 ಮರಗಳನ್ನು ಬೆಳೆಸಿದ್ದಾರೆ. 2 ಎಕರೆಯಲ್ಲಿ ಇಂಟೆನ್ಸಿವ್ ಇದನ್ನು ಮಾಡಿದ್ದಾರೆ, ಅಂದರೆ ಫಾರೆಸ್ಟ್ರಿ ಮಾಡಿದ್ದಾರೆ. ನಂತರ ನಮ್ಮ ಪರಿಷತ್ತಿಗೆ ಬರೋದಾದರೆ ಇವರು ನಮ್ಮ ನಿಕಟಪೂರ್ವ ಅಧ್ಯಕ್ಷರು, ನಮ್ಮ ಕನ್ನಡ ಪಶುವೈದ್ಯ ಸಾಹಿತ್ಯದ ನಿಕಟಪೂರ್ವ ಅಧ್ಯಕ್ಷರು. ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಒಬ್ಬನೇ ಮಗ ಅಮೆರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದ, ಈಗ ಇಲ್ಲೇ ಬಂದಿದ್ದಾರೆ, ಇಬ್ಬರು ಮೊಮ್ಮಕ್ಕಳು. ನಂತರ ಕರ್ನಾಟಕ ವೆಟರ್ನರಿ ಡೆವಲಪ್ಮೆಂಟ್ ಫಂಡಲ್ಲಿ 35 ವರ್ಷ ಕೆಲಸ ಮಾಡಿದ್ದಾರೆ. ಬೆಳಗು ಫೌಂಡೇಶನನ್ನು ಸ್ಥಾಪನೆ ಮಾಡಿ ಇದರಲ್ಲಿ ಎಜುಕೇಷನ್ ಮತ್ತು ಹೆಲ್ತ್ ಸರ್ವಿಸಸನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ ಗುಲ್ಬರ್ಗ ಪಂಚಾಯತ್ ರಾಜಲ್ಲಿ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ಪ್ರಾಧಿಕಾರದ ಮುಖ್ಯಸ್ಥರಾಗಿದ್ದಾರೆ. ಇವರು ನಮ್ಮ ವೆಟರ್ನೇರಿಯನ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ. ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಧನ್ಯವಾದಗಳು ಸರ್. ದಯಮಾಡಿ ಈಗ ರಿಸೋರ್ಸ್ ಪರ್ಸನ್ ಆಗಿರ್ತಕ್ಕಂಥ ಸರ್ ಅವರು, ಮಂಜುನಾಥ್ ಸರ್ ಅವರು ಮಾತಾಡಬೇಕು ಅಂತ.